ನಾವು ಈಗ ನಮ್ಮ ಅಳಿಯನ ಮನೆಗೆ ಹೊರಟಿದ್ದೇವೆ. ತಿಂಡಿ ಮಾಡೋಕ್ಕಾಗಲ್ಲ ಅಂತ ನಮ್ಮ ಮಗ ಹೋಗಿ ಪೂರಿ, ಪಲಾವು, ಚಟ್ನಿ ಎಲ್ಲ ತಗೊಂಬಂದ. ಈಗ ತಿನ್ಕೊಂಡು ಅಳಿಯನ ಮನೆಗೆ ಹೋಗ್ತೀವಿ ಇವತ್ತು.
ಮಾತಾಡು ಪ್ರಣವ್.
ಚೆನ್ನಾಗಿದೆ ತಿಂಡಿ, ಚೆನ್ನಾಗಿದೆ.
ತಿಂಡಿ ತುಂಬಾ ಚೆನ್ನಾಗಿದೆ. ಒಳ್ಳೆ ತಿಂಡಿ
ಪ್ರತೀಕ್.
ಬಾಬಾ, ನಾನು ನೋಡ್ತೀನಿ ತಿಂಡಿ.
ಕಟ್ಸ್ಕೊಂಬಂದಾನೆ. ಮನೆಗೂ ಮಾಡಾಕ ಆಗಲ್ಲ ಇಂಥ ತಿಂಡಿ, ಅಷ್ಟದು ಒಳ್ಳೆ ತಿಂಡಿ ಕಟ್ಸ್ಕೊಂಬಂದಾನೆ. ತಿಂದ್ರು ಬೇಡ.
ಪ್ರಣು, ಏನ್ ತಿಂತಿದ್ಯಾ?
ಪೂರಿ.
ಪ್ರತೀಕ್, ಏನ್ ತಿಂಡೆ?
ಊರ್ ಮಳಿಗೆ ಅಂದ್ರೆ ಓಂತಿ ನೋಡಪ್ಪ ನೀನು. ನೋಡು ನೋಡು, ಓಡೇ ಹೋದ ಪುಕ್ಸಟೇನು.
ಊರ್ ಮಲ್ಗ.
ಊರ್ ಮಳಿಗೆ ಅಂದ್ರೆ ಓ ಅಂತ ನೋಡು. ಬರ್ರಿ, ಮಾತಾಡಪ್ಪ ಎರಡ ಒಳ್ಳೆವ. ಅಮ್ಮ ಎಲ್ಲೋದ್ಲು? ಆಫೀಸ್ ಹೋದ್ಲಾ?
ಯಾಕೆ ಕೊಡು, ಅಜ್ಜಿ ಕೊಡು.
ಎದ್ದು ಮಕ ತೊಳ್ ಎದ್ದು ಅಯ್ಯೋ, ಅವ್ರ ಮಾವ ಪೂರಿ ತಿನ್ನಕ್ ಆಗ್ತಿಲ್ಲ ಅವ್ರಿಗೆ.
ನೀನ್ ತಿನ್ನ, ನೀನ್ ಖಾಲಿ ಮಾಡು. ಒಂದು ತಿನ್ನಿ.
ಇವ್ರಿಗೆ ಪುಕ್ಸಟೆ ಗಂಡಸ್ರು ಇವ್ರು.
ಒಂದೇ ಸರಿ ಎಲ್ಲ ವಿಡಿಯೋ ಮಾಡ್ಬೇಕು.
ಇವರೇ ನಮ್ಮ ಅಣ್ಣ ಮಂಜುನಾಥ್ ಅಂತ, ಕಾಲ್ಗೆರೆ ಮಂಜಣ್ಣ ಅವರು. ಇದೇ ಅವ್ರು ನೋಡ್ಕೋತಾ ಇರೋ ಜಮೀನು
ಇಲ್ಲೇನು ಹೆಸರು ಹೇಳಕ್ ಹೋಗ್ಬೇಡ.
ನೋಡಿ, ಎಷ್ಟು ಚೆನ್ನಾಗಿದೆ. ತುಂಬಾ ಬಿಸಿಲು. ಕಲ್ಲಂಗಡಿ ಹಣ್ಣು ತಗೊಂಬಂದಿದ್ದೀವಿ. ಈಗ ಹೋಗಿ ಕಲ್ಲಂಗಡಿ ಕಟ್ ಮಾಡ್ಕೊಂಡು ತಿನ್ನೋದೆ. ತೆಂಗಿನ ಮರಗಳು ನೋಡಿ. ಶ್ರೇಯು, ಇವನಿಗೆ ನೋಡ್ರಿ, ಆಗ್ಲೇ ಖುಷಿ ಆಗ್ಬಿಟ್ಟಿದೆ ಆಟ ಆಡಕ್ಕೆ. ಕಲ್ಲಿನ ಕೋಟೆ ಅಂತೆ, ಹೋದ್ ಸರಿ ಕಟ್ಟಿದ್ದೆ ಅಂತ ಹೇಳ್ತಾನೆ.
ನನ್ನ ಕೆಲಸ ನಾನು ಮಾಡ್ಕೊಂತೀನಪ್ಪ. ನನ್ನ ಕೆಲಸ ಚಿಕ್ಕ ಹಿಡಿಯೋದು.
ಇವ್ರು ನಮ್ಮ ಅಣ್ಣನ ಹೆಂಡತಿ. ಹಾಯ್ ಮಾಡಮ್ಮ, ರುದ್ರಮ್ಮ ಅಂತ.
ಎತ್ಬಿಡಿ.
ಆಯ್ತೇನು?
ನಮ್ಮ ಅತ್ತೆ ನೋಡ್ರಿ. ನಮ್ಮ ಅಣ್ಣ ಕಲ್ಲಂಗಡಿ ಕಟ್ ಮಾಡ್ತಿದಾರೆ ನೋಡ್ರಿ. ಅದು ಯಾಕೋ ದಿಕ್ಕಪಾಲಾಗಿ ಹೋಗಿದಾವೆ.
ಹಾಂ, ಮಾಡಿದ್ರೆ ಹಂಗೆ ಮಾಡು.
ಕಲ್ಲಂಗಡಿ ಕಟ್ ಮಾಡಿ ಆಂಟಿ ಚಂದ್ರಿಕೆ ಯಾಕೋ ಅವ್ರು ಅಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಅದು ನಯಸ್ಸು ಹೊಡೆದಿಲ್ಲ, ನಯಸ್ಸ ಕಟ್ ಮಾಡಲ್ಲ. ಆ ಇಡು ಇಡು ತಗೊಂತಾರೆ.
ನಮ್ಮ ಸೊಸೆ ಮುದ್ದು ಚಪಾತಿ ಮಾಡ್ತಾ ಇದ್ದಾರೆ. ಇವ್ರು ಇಲ್ಲಿ ಬಿಸ ಚಪಾತಿನ ಒಲೆಯಲ್ಲಿ ಬೇಯಿಸ್ತಾ ಇದಾರೆ ನೋಡಿ.
ಅದಕ್ಕೆಮ್ಮ ಬೇಯಿಸ್ತದಾರೆ.
ಅದ್ಗೆ ಮಾರೆ ಕಾಲ್ ದೂರ ಇಟ್ಕೊಳ್ರಿ, ಗಾಳಿ ಯಾಕೋ ಭಾಳ ಬರ್ತಾ ಇದೆ ನೋಡಿ. ಒಲೆಯಲ್ಲಿ ಅಡುಗೆ ಮಾಡಿ ತಿನ್ಬೇಕು, ಎಷ್ಟು ಚೆನ್ನಾಗಿರುತ್ತೆ.
ಅಯ್ಯ, ಕರೆಂಟ್ ಕರೆಂಟ್ ಹೋಗಿದೆ.
ನನ್ನ ಮಗ ಚಿಟ್ಟೆ ಹಿಡಿಯಕ್ಕೆ ಟ್ರೈ ಮಾಡ್ತಿದ್ದಾನೆ ಬಿಸಿಲಲ್ಲಿ.
ಕೊಳದ್ದು.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ.
ಏನ್ ಮಾಡ್ತಿದ್ಯತೆ?
ನಾನು ತುಳಸಿ ಗಿಡಕ್ಕೆ ತುಳಸಿ ಗಿಡಕ್ಕೆ ಅರ್ಶಿನ ಕುಂಕುಮ ಇಟ್ಟಿನವ, ಪೂಜೆ ಮಾಡೋಣ ಅಂತ.
ಪೂಜೆ ಮಾಡ್ತಾ ಇದೀಯಾ?
ಅರ್ಶಿನ ಚೆನ್ನಾಗಿ ಬಂದದ್ದು, ತುಂಬಾ ಚೆನ್ನಾಗಿ ಬಂದದ್ದು.
ತುಳಸಿ ಎಷ್ಟು ಚೆನ್ನಾಗಿ ಬಂದಿದೆ.
ಅದೆಲ್ಲ ಒಣಗಿಟ್ಟಿತ್ತು, ಎಲ್ಲ ಸ್ವಚ್ಛ ಮಾಡ್ಕೊಂಡು ಎಲ್ಲ ಕಿತ್ತು ಬೀಜನೆಲ್ಲ ಉಗ್ದಿ ಒಳಗೆ ಹಾಕಿದ್ದೀನಿ ತುಳಸಿ ಗಿಡನ.
ಹ್ಮ್ ಹ್ಮ್ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಹೊಲ ಟಾಕ್ರಿ ಹೊಡಿಸಿ ಅವರೇ ಬಿತ್ತಾನ ಅಂತ, ಅಲಸಂದೆ ಹಾಕನ, ಅಲಸಂದೆ ಬಿತ್ತಾನ, ಅವರೇ ಹಾಕನ.
ಹೊಲ ಒಡಿಸ್ತಿದ್ದೀರಾ? ಹಾ, ಮತ್ತೇನ್ ಬಿತ್ತುತ್ತೀರಾ? ಹ್ಮ್ ಹ್ಮ್ ಇವ್ರು ಯಾಕೆ ಹಿಂಗ್ ಹೋಗ್ತಾರೆ?
ಹಾಕಿ ಅದನ್ನ ಇದನ್ ತೆಗಿ ಅಂತ, ಪೈಪ್ ತೆಗಿ ಅಂತ ಅಂತ ಇದಾರೆ, ಓಡ ಓಡ ಹೋಗ್ತದವು.
ಬೇವಿನ ಮರ, ತುಳಸಿ ಚೆನ್ನಾಗಿದೆ. ಗುಲಾಬಿ ಗಿಡ ಹಿಂದ್ಗಡೆ.
ಹಿಂದ್ಗಡೆ ಗುಲಾಬಿ ಗಿಡ,
ಹ್ಮ್ ತುಳಸಿ ಚೆನ್ನಾಗಿ ಬಂದಿದೆ.
ತುಳಸಿ ತುಂಬಾ ಚೆನ್ನಾಗ್ ಬಂದದ್ದು.
ಗುಲಾಬಿ ಎಷ್ಟು ದೊಡ್ಡ ದೊಡ್ಡದು ಬಿಟ್ಟಿದಾವೆ
ಗುಲಾಬಿ ಹಾಕ್ಬಿಡವ ಒಂದೆರಡ.
ನೋಡಿ ಫ್ರೆಂಡ್ಸ್. ರೋಸ್ ಎಷ್ಟು ಚೆನ್ನಾಗಿದೆ. ಹ್ಮ್ ನೋಡಿ ಫ್ರೆಂಡ್ಸ್, ಮಸ್ತ್ ಬಿರಿಯಾನಿ, ಚಿಕನ್ ಗ್ರೇವಿ,
ಚಪಾತಿ.
ಚಪಾತಿ ಆಯ್ತು. ಎಲ್ಲ ಊಟ ಮಾಡ್ತಾ ಇದೀವಿ.
ಒಂದ್ ಚೆನ್ನಾಗಿಲ್ಲ,
ನಮ್ಮ ಅಣ್ಣವ್ರು ಬ್ಯುಸಿ ಆಗಿದ್ದಾರೆ. ಸಾಕಾದ್ರೆ ಸಾಕ್ಬಿಡ.
ಒಂದು ಚೆನ್ನಾಗಿಲ್ಲ ಅದು ಬಿರಿಯಾನಿ.
ಪ್ರತೀಕ್ ಅವ್ರ ಮುಖ ಮುಚ್ಕೊಂಡಿದ್ದಾರೆ. ಏ ಏನೋ ಕುಳ್ಮಿಣ್ರಿ ಕುಳ್ಮಿಣ್ರಿ.
ಇದು ಸೂರು ಚೆನ್ನಾಗಿಲ್ಲ, ಇದು ಬಿರಿಯಾನಿ.
ಒಂಚೂರು ಚೆನ್ನಾಗಿಲ್ಲ.
ಹೆಂಗೈತ್ ರುದ್ರಮ್ಮ ಬಿರಿಯಾನಿ?
ಚೆನ್ನಾಗೈತಕ್ಕ.
ಗ್ರೇವಿ ಮಂಜಣ್ಣ
ಹ್ಮ್, ಎಲ್ಲ ಚೆನ್ನಾಗೈತೆ.
ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ,
ಚೆನ್ನಾಯ್ತಾ? ತಲೆಕಾಲ್ ಮಂಜುಳಮ್ಮ ಅವರೇ. ಇವ್ರು ಯಾರು? ಇರಿದೊಮ್ಮೆ ಅಮೃತ ಚೆನ್ನಾಯ್ತಾ? ನೀವು ಬೌಬೋ ಬಿರಿಯಾನಿ ರುದ್ರಮ್ಮ.
ಮೀನ್ ಮಂಜ.
ಭಾಳ ಚೆನ್ನಾಗೈತಿ.
ಇವರು ಮೀನ್ ಮಂಜಣ್ಣ ಅಂತ, ಇವ್ರಿಗೆ ಮೀನ್ ಅಂದ್ರೆ ತುಂಬಾ ಇಷ್ಟ.
ಮೀನ್ ಮಂಜ.
ಇವರು ತಲೆಕಾಲ್ ಮಂಜುಳಮ್ಮ ಫೇಮಸ್, ಇವ್ರಿಗೆ ಕೋಳಿ ತಲೆಕಾಲ್ ತುಂಬಾ ಇಷ್ಟ.
ತುಂಬಾ ಚೆನ್ನಾಗೈತೆ. ಇಲ್ಲಿ ನೋಡು.
ಮತ್ತೆ ಅನ್ನನೇ ಉಂಡಿಲ್ಲ.
ಊಟ ಆಯ್ತು ಫ್ರೆಂಡ್ಸ್, ಈಗ ಬಂದು ಕೂತಿದೀವಿ ನೋಡಿ.
ಅಡ್ಕೆ ಲಾಕೇನೋ ಸಮಯ.
ಎಲ್ಲಡಿಕೆ ಹಾಕೊಳ್ಳೋ ಟೈಮ್ ಈಗ.
ಅಮೃತ, ಅಲ್ಲಿ ಬ್ಯಾಗ್ ಅದ ತಗೋ ಬರ, ಮೇಲಡಿಕೆ ಐತೆ ಅದ್ರಾಗೆ.
ತಡಿ ತರ್ತಿ.
ಊಟ ಮಾಡಿ ಎಲ್ಲಡಿಕೆ ಹಾಕೊಳಕ್ ಹೋಗ್ತಾ ಇದೀವಿ. ನಮ್ಮ ಅತ್ತೆಯವರು ಸ್ಲಿಪ್ಪರ್ ಇಲ್ಲ, ಬರಿಗಾಲಲ್ಲಿ ಹೋಗ್ತಿದ್ದಾರೆ ನೋಡ್ರಿ. ನಮ್ಮ ಅಣ್ಣ ಬರ್ತಿದ್ದಾರೆ. ನಮ್ಮ ಅತ್ತಿಗೆಮ್ಮ ನಮ್ಮ ಅತ್ತಿಗೆಮ್ಮ ಬಂದ್ರು ನೋಡ್ರಿ. ಅಯ್ಯೋ, ದೇವಸ್ಥಾನ ಫುಲ್ ಹಿಡ್ದಿದ್ದೀನಿ ಬೆಳಗ್ಗೆ. ನಮ್ಮ ಅಣ್ಣ ಪಾಪ ನಾವ್ ಇವತ್ತು ಬರ್ತೀವಿ ಅಂತ ಅವ್ರ ಕಂಪ್ನಿಗೆ ಇವತ್ತು ಹೋಗಿಲ್ಲ, ರಜಾ ಮಾಡಿದ್ದಾರೆ. ನಮಗೋಸ್ಕರ ಚಿಕನ್ ತರಿಸಿ, ಬಿರಿಯಾನಿ ಮಾಡಿಸಿ, ಗ್ರೇವಿ ಮಾಡಿಸಿ, ನಾವೀಗೆಲ್ಲ ಊಟ ಮಾಡಿ ಎಲ್ಲಡಿಕೆ ಹಾಕೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಕೆಳಗಡೆ ಚೆನ್ನಾಗಿದೆ ನೆರಳು ಅಂತ. ನಮ್ಮ ಸೊಸೆ ಮುದ್ದು ಚಾಪೆ ತಂದು ಹಾಸ್ತಿದ್ದಾಳೆ ನೋಡ್ರಿ.
ಆ ಪಾಠ ತಗೊಂಬರ್ ಹೋಗಮ್ಮ.
ಬರೋದ್ ಬಂದಿದ್ದೀರ, ಎಲ್ಲಡಿಕೆ ಇಲ್ಲಿದೆ. ಹೌದು,
ಹೋಗಮ್ಮ, ಅಲ್ಲಿ ಅಜ್ಜಿ ಕೈ ಆ ಪ್ಯಾಟ್ ಅಂತ ಟೊಮೆಟೊ ತಗೊಂಡು
ಮಕ್ಕಳು ನೋಡ್ರಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಇವತ್ತು ಹೊಲ ಒಡ್ಸಿದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಏನಾದರೂ ಬೆಳ್ಕೋಬೋದು ಅಂತ. ಕ್ರಿಕೆಟ್ ಆಡ್ತಿದ್ದಾರೆ ನೋಡಿ ಅಳಿಯಂದ್ರು, ಕ್ರಿಕೆಟ್ ಆಡ್ತಾ ಇದ್ದಾರೆ ಅಳಿಯಂದ್ರು. ಎಲ್ಲ ಹಾಯ್ ಮಾಡಿ. ನಮ್ ಕುಳ್ಳ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ನಮ್ ಶ್ರೇಯಸ್ ಅವ್ರು ಬೌಲಿಂಗ್ ಮಾಡ್ತಾ ಇದ್ದಾರೆ. ಓ ಮಿಸ್ಟರ್ ಧರಣೇಶ್ ಹೊಡೆದ್ರು ಸಿಕ್ಸು ಸಿಕ್ಸು. ವಾವ್.
ಹೆಂಗೈತೆ ಮೈಗೆ?
ಒಂಥರ ಮುಲ್ಮುಲ ಅಂತ ಐತೆ.
ಹೋಗೋ.
ನೀನ್ ಹೋಗಿ.
ಏಯ್, ನೀನ್ ಹೋಗೋ.
ಏನಿವ್ರ ಅಪ್ಪಂದು ರಸ್ತೆ ತಗಡು.
ಏನ್ ಹಂಗ್ ನೋಡ್ತಿದ್ಯಾ?
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ?
ಥು, ಹೆಂಗೈತೆ?
ಅಯ್ಯೋ.